ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಭಾರತದ ಪವಿತ್ರ ಭೂಮಿಯಲ್ಲಿ ನೂರಾರು ವರ್ಷಗಳಿಂದ ಅನೇಕ ಆಧ್ಯಾತ್ಮಿಕ ಪರಂಪರೆಗಳು ಬೆಳೆದು ಬಂದಿವೆ. ಈ ಪೈಕಿ ನಾಗಸಾಧುಗಳು ಅತ್ಯಂತ ವಿಶಿಷ್ಟ ಮತ್ತು ರಹಸ್ಯಮಯ ಸಮುದಾಯಗಳಲ್ಲಿ ಒಂದಾಗಿದೆ. ಕಠಿಣ ತಪಸ್ಸು ಮತ್ತು ವಿಶಿಷ್ಟ ಜೀವನ ಶೈಲಿಯಿಂದಾಗಿ ಪುರುಷ ನಾಗಸಾಧುಗಳು ಹೆಚ್ಚು ಗಮನ ಸೆಳೆದಿದ್ದಾರೆ. ಆದರೆ ಈ ಪರಂಪರೆಯಲ್ಲಿ ಮಹಿಳಾ ನಾಗಸಾಧುಗಳ ಪಾತ್ರವೇನು? ಅವರ ಜೀವನ ಹೇಗಿರುತ್ತದೆ? ಅವರ ಸಾಧನೆಗಳು ಯಾವುವು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನ ಈ ವಿಡಿಯೋದಲ್ಲಿ ಮಾಡೋಣ. ನಾಗಸಾಧುಗಳು ತಮ್ಮನ್ನು ದೇವರಿಗೆ ಸಮರ್ಪಿಸಿಕೊಂಡವರು. ಕಠಿಣ ತಪಸ್ಸು, ಧ್ಯಾನ ಮತ್ತು ಸಮಾಜದಿಂದ ದೂರವಾಗಿ ವಾಸಿಸುವುದು ಅವರ ಜೀವನದ ಭಾಗ. ಈ ಪರಂಪರೆಯಲ್ಲಿ ಮಹಿಳಾ ನಾಗಸಾಧುಗಳ ಸಂಖ್ಯೆ ಕಡಿಮೆ ಎಂಬುದು ನಿಜ. ಆದರೆ ಅವರ ತಪಸ್ಸು ಮತ್ತು ಸಮರ್ಪಣೆ ಪುರುಷ ಸಾಧುಗಳಿಗೆ ಸಮಾನವಾಗಿದೆ. ಮಹಿಳಾ ನಾಗಸಾಧುಗಳು ಕೂಡ ಕಠಿಣ ತಪಸ್ಸು ಮಾಡುತ್ತಾರೆ. ಶಾರೀರಿಕ ಮತ್ತು ಮಾನಸಿಕ ಸಹನೆಯನ್ನು ಬೆಳೆಸಿಕೊಳ್ಳುವುದು ಇದರ ಭಾಗ. ಅವರು ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಆಧ್ಯಾತ್ಮಿಕ ಅನ್ವೇಷಣೆಗೆ ಮೀಸಲ್ಪಟ್ಟಿರುತ್ತದೆ. ಸಾಮಾನ್ಯವಾಗಿ ಅವರು ಸಮಾಜದ ಸಂಪರ್ಕವನ್ನು ಕಡಿಮೆ ಮಾಡಿ ಪ್ರಕೃತಿಯ ನಡುವೆ ವಾಸಿಸುತ್ತಾರೆ. ಕೇವಲ ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಮಹಿಳಾ ನಾಗಸಾಧುಗಳು ಪ್ರಪಂಚದ ಮುಂದೆ ಬರುತ್ತಾರೆ. ಸಾಮಾನ್ಯ ಮನುಷ್ಯ ಸಮಾಜವನ್ನು ಹೇಗೆ ಮಹಿಳೆಯರು ಮತ್ತು ಪುರುಷರೆಂದು ವಿಭಾಗಿಸಲಾಗಿದೆಯೋ ಹಾಗೆ ನಾಗಸಾಧುಗಳ ಸಮಾಜವನ್ನು ಮಹಿಳಾ ಮತ್ತು ಪುರುಷ ನಾಗಸಾಧುಗಳೆಂದು ವಿಭಜಿಸಲಾಗಿದೆ. ಪುರುಷ ನಾಗಸಾಧುಗಳಂತೆ ಮಹಿಳಾ ನಾಗಸಾಧುಗಳು ಸಾಧನ ಮತ್ತು ಕಠಿಣ ತಪಸ್ಸನ್ನು ಮಾಡುತ್ತಾರೆ. ಆದರೆ ಮಹಿಳಾ ನಾಗಸಾಧುಗಳು ಬಹಳ ಕಡಿಮೆ ಮತ್ತು ಅಪರೂಪದ ಪ್ರಪಂಚದ ಮುಂದೆ ಬರುತ್ತಾರೆ. ಕಠಿಣ ತಪಸ್ಸಿನ ನಂತರ ಮಹಿಳೆಯರು ನಾಗಸಾಧುಗಳಾಗುತ್ತಾರೆ. ಇದಕ್ಕಾಗಿ ವರ್ಷಗಟ್ಟಲೆ ಕಠಿಣ ತಪಸ್ಸು ಮಾಡಬೇಕು. ತಮ್ಮ ಜೀವನದಲ್ಲಿ ಸ್ವತಃ ಅವರೇ ತಮಗೆ ಪಿಂಡದಾನ ಮಾಡಿಕೊಳ್ಳಬೇಕು, ತಮ್ಮ ತಲೆಯನ್ನು ಬೋಳಿಸಬೇಕು. ಇದರ ಬಳಿಕ ಅವರನ್ನು ಮಹಿಳಾ ನಾಗಸಾಧುಗಳ ಗುಂಪಿಗೆ ಸೇರಿಸಿಕೊಳ್ಳಲಾಗುತ್ತದೆ. ಈ ಮಹಿಳಾ ನಾಗಸಾಧುಗಳು ಪ್ರಪಂಚದಿಂದ ದೂರವಿರುವ ಕಾಡುಗಳು, ಗುಹೆಗಳು ಮತ್ತು ಪರ್ವತಗಳಲ್ಲಿ ವಾಸಿಸುತ್ತಾರೆ ಮತ್ತು ದೇವರ ಭಕ್ತಿಯಲ್ಲಿ ಮುಳುಗಿರುತ್ತಾರೆ. ಮಹಿಳಾ ನಾಗಸಾಧುಗಳು ಪುರುಷರಂತೆ ಮಹಿಳಾ ಸಾಧುಗಳು ಬೆತ್ತಲೆಯಾಗಿ ಇರುತ್ತಾರಾ ಎಂಬ ಪ್ರಶ್ನೆ ನಮ್ಮಲ್ಲಿ ಹುಟ್ಟಬಹುದು. ಅದಕ್ಕೆ ಉತ್ತರ, ಪುರುಷರಂತೆ ನಾಗಸಾಧುಗಳು ಬೆತ್ತಲೆಯಾಗಿ ಉಳಿಯುವುದಿಲ್ಲ. ಬದಲಿಗೆ ಅವರು ಬಟ್ಟೆಗಳನ್ನು ಧರಿಸಿರುತ್ತಾರೆ. ಮಹಿಳಾ ನಾಗಸಾಧುಗಳು ತಮ್ಮ ದೇಹವನ್ನು ಬೂದಿಯಿಂದ ಮುಚ್ಚುತ್ತಾರೆ ಮತ್ತು ಅವರ ತಲೆಯ ಮೇಲೆ ಕೂದಲನ್ನು ಬೆಳೆಸಿಕೊಂಡಿರುತ್ತಾರೆ. ಆದರೆ ಸಾಮಾನ್ಯವಾಗಿ ಕೇಸರಿ ಬಣ್ಣದ ಹೊಲಿಗೆಯಿಲ್ಲದ ಬಟ್ಟೆಗಳನ್ನು ಧರಿಸಿರುತ್ತಾರೆ. ಈ ಬಟ್ಟೆಯು ಅವರ ದೇಹವನ್ನು ಮುಚ್ಚಿಕೊಳ್ಳುವುದಕ್ಕಾಗಿ ಅವರು ಬಳಸುತ್ತಾರೆ. ಇದರಿಂದಾಗಿ ಅವರು ಪುರುಷ ನಾಗಸಾಧುಗಳಿಗಿಂತ ಭಿನ್ನರಾಗಿರುತ್ತಾರೆ. ಅವರ ಬಟ್ಟೆಗಳು ಆಧ್ಯಾತ್ಮಿಕ ಅಭ್ಯಾಸ ಮತ್ತು ಸಂತ ಜೀವನದ ಸಂಕೇತವಾಗಿ ಕಾರ್ಯನಿರ್ವಹಿಸುತ್ತವೆ. ಮಹಿಳಾ ನಾಗಸಾಧುಗಳು ಯಾವಾಗ ಕಾಣಿಸಿಕೊಳ್ಳುತ್ತಾರೆಂದರೆ ಪವಿತ್ರ ಧಾರ್ಮಿಕ ಸಂದರ್ಭಗಳಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತಾರೆ. ವಿಶೇಷವಾಗಿ ಕುಂಭಮೇಳ ಅಥವಾ ಮಹಾಕುಂಭಮೇಳದಂತಹ ಮೇಳಗಳಲ್ಲಿ ಇವರು ಸಾಮಾನ್ಯವಾಗಿ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವ ಮೂಲಕ ತಪಸ್ಸು ಮತ್ತು ಧಾರ್ಮಿಕ ಸಂಪ್ರದಾಯಗಳನ್ನು ಪಾಲಿಸುತ್ತಾರೆ. ಮಹಿಳಾ ನಾಗಸಾಧುಗಳ ಜೀವನವು ಸಾಮಾನ್ಯ ನಾಗಸಾಧುಗಳಿಗಿಂತ ವಿಭಿನ್ನವಾಗಿರುವುದನ್ನು ನಾವು ನೋಡಬಹುದು. ಆದರೆ ಅವರ ತಪಸ್ಸು ಮತ್ತು ಧಾರ್ಮಿಕ ನಿಯಮಗಳನ್ನು ಪಾಲಿಸುವ ಮನೋಭಾವದಲ್ಲಿ ಯಾವುದೇ ಭೇದವಿಲ್ಲ. ಅವರ ಜೀವನವು ಭಕ್ತಿ, ಸಮರ್ಪಣೆಯ ಮತ್ತು ತಪಸ್ಸಿನ ಮೂಲಕ ಧಾರ್ಮಿಕ ಉದ್ದೇಶಗಳನ್ನು ಸಾಧಿಸುವ ಕುರಿತು ಗಮನ ಹರಿಸುತ್ತಾರೆ. ಇವರು ತಮ್ಮ ಪವಿತ್ರ ಜೀವನ ಶೈಲಿಯನ್ನು ಸದಾ ರಹಸ್ಯವಾಗಿ ಕಾಪಾಡಿಕೊಳ್ಳುತ್ತಾರೆ. ಹೆಚ್ಚು ಜನರಿಗೆ ಮಹಿಳಾ ನಾಗಸಾಧುಗಳನ್ನು ಕಾಣುವ ಅವಕಾಶವು ಕಡಿಮೆ ಹಾಗೂ ಅವರ ಚಿತ್ರಗಳು ಇಂಟರ್ನೆಟ್ನಲ್ಲಿ ಅತಿ ಅಪರೂಪವಾಗಿವೆ. ಇವರುಗಳು ಭಾರತೀಯ ಸಾಧು ಸಂಪ್ರದಾಯದಲ್ಲಿ ವಿಶಿಷ್ಟ ಸ್ಥಾನವನ್ನು ಹೊಂದಿದವರಾಗಿದ್ದು, ಅವರ ಗುಣಲಕ್ಷಣಗಳು ಧಾರ್ಮಿಕ ಭಕ್ತಿಯ ಮಹತ್ವವನ್ನು ಪ್ರತಿಬಿಂಬಿಸುತ್ತವೆ. ಮಹಿಳಾ ನಾಗಸಾಧುಗಳು ಪುರುಷ ನಾಗಸಾಧುಗಳಿಗಿಂತ ಯಾವುದರಲ್ಲೂ ಕಡಿಮೆಯಲ್ಲ. ಅವರು ತಮ್ಮ ಧಾರ್ಮಿಕ ಮತ್ತು ಆತ್ಮಿಕ ಉದ್ದೇಶಗಳನ್ನು ಸಾಧಿಸಲು ಕಠಿಣ ತಪಸ್ಸು, ನಿಯಮಿತ ಧ್ಯಾನ ಮತ್ತು ವೈರಾಗ್ಯವನ್ನು ಪಾಲಿಸುವ ಮೂಲಕ ತಮ್ಮ ಜೀವನವನ್ನು ರೂಪಿಸುತ್ತಾರೆ. ಇವರು ತಮ್ಮ ಸ್ವಂತಿಕೆಯನ್ನು ಉಳಿಸಿಕೊಳ್ಳುವುದಕ್ಕಾಗಿ ಪ್ರಾಪಂಚಿಕ ಜಗತ್ತಿನಲ್ಲಿ ಸಕ್ರಿಯವಾಗುವುದನ್ನು ತ್ಯಜಿಸಿ ಆಧ್ಯಾತ್ಮಿಕ ಜೀವನವನ್ನು ಅನುಸರಿಸುತ್ತಾರೆ. ಹಾಗಾಗಿ ಪುರುಷ ನಾಗಸಾಧುಗಳಂತೆ ಅವರು ಧಾರ್ಮಿಕ ಶಿಸ್ತು, ಸಮರ್ಪಣೆ ಮತ್ತು ಆಧ್ಯಾತ್ಮಿಕತೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿರುತ್ತಾರೆ. ಅವರು ಕೂಡ ತಮ್ಮ ಶಕ್ತಿಯನ್ನು ಮತ್ತು ದೃಢನಿಷ್ಠೆಯನ್ನು ತಪಸ್ಸಿನಲ್ಲಿ ಹರಿಯುವ ಮೂಲಕ ಸಾಧಿಸುತ್ತಾರೆ. ನದಿಗಳಲ್ಲಿ ಸ್ನಾನ, ಯೋಗಾಭ್ಯಾಸ, ಧ್ಯಾನ ಮತ್ತು ಇತರ ಧಾರ್ಮಿಕ ಆಚರಣೆಗಳು ಅವರ ದೈನಂದಿನ ಜೀವನದ ಭಾಗವಾಗಿವೆ. ಇದು ಅವರ ಭಕ್ತಿಯ ಸಂಕಲ್ಪ ಮತ್ತು ಶ್ರದ್ಧೆಯ ಪ್ರಜ್ವಲಿತ ರೂಪವನ್ನು ಪ್ರತಿಬಿಂಬಿಸುತ್ತದೆ. ಪ್ರಾಪಂಚಿಕ ಕ್ರಿಯೆಗಳಲ್ಲಿ ತೊಡಗಿಸಿಕೊಳ್ಳುವುದರ ಬದಲು ಅವರು ತಮ್ಮ ಆತ್ಮದ ಶುದ್ಧತೆ ಮತ್ತು ಶಕ್ತಿಯ ಉದಯಕ್ಕಾಗಿ ತಪಸ್ಸಿನಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಈ ದೃಷ್ಟಿಯಿಂದ ಅವರು ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಧಾರ್ಮಿಕ ಸಾಧನೆಯ ಮತ್ತು ನಿರಂತರ ಪವಿತ್ರತೆಯ ಮೇಲಿಟ್ಟುಕೊಳ್ಳುತ್ತಾರೆ. ಹೆಚ್ಚು ಜನರು ಇವರನ್ನು ನೋಡಲು ಸಾಧ್ಯವಿಲ್ಲ. ಆದರೆ ಅವರ ತಪಸ್ಸು, ಧ್ಯಾನ ಮತ್ತು ದೇವರ ಶ್ರದ್ಧೆಯ ಮೂಲಕ ಅವರು ಪ್ರಪಂಚಕ್ಕೆ ಒಂದು ಪವಿತ್ರ ಸಂದೇಶವನ್ನು ನೀಡುತ್ತಾರೆ. ಪ್ರಪಂಚದ ಮೇಲೆ ಅಗತ್ಯವಿರುವ ಪವಿತ್ರ ಜ್ಞಾನವನ್ನು ಬೆಳಗಿಸುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕಿಂದ ಈ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಈ ವಿಡಿಯೋಯಿಂದ ನಿಮಗೆ ದೊರೆತ ಪ್ರೇರಣೆಯನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶಿಷ್ಟ ಆಧ್ಯಾತ್ಮಿಕ ಕಥೆಯನ್ನು ನಿಮ್ಮ ಮುಂದೆ ತರುತ್ತೇವೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮಹಾಭಾರತ ಮತ್ತು ಪುರಾಣ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.